ಬಾದ್ಶಾ ಸಲಾಮತ್, ದಯವಿಟ್ಟು ಭೋಜನ ಸ್ವೀಕರಿಸಿ.
ವೀರ್ದೇವ್, ನಾವು ನಿಮ್ಮ ಆತಿಥ್ಯ ಸತ್ಕಾರದಿಂದ ತುಂಬಾ ಪ್ರಸನ್ನರಾದೆವು. ಲೇಕಿನ್ ನಾವು ಈಗ ಏನನ್ನೂ ತಿನ್ನಲಾರೆವು. ನಾವು ನಮ್ಮ ಉರಿಯ ರೋಗದಿಂದಾಗಿ ಬಹಳ ಚಿಂತೆಯಲ್ಲಿದ್ದೇವೆ. ಈ ಕ್ಷಣ ಇಡೀ ಜಗತ್ತಿನಲ್ಲಿ ನಮಗಿಂತ ದುಃಖಿ ಇನ್ನೊಬ್ಬರಿಲ್ಲ. ಇಲ್ಲಿ ನಿಮ್ಮ ಕಾಶಿಯಲ್ಲಿ ಕಬೀರ ಎಂಬ ಸಂತರಿದ್ದಾರೆ ಎಂದು ನಮಗೆ ತಿಳಿದು ಬಂದಿದೆ. ನಿಮಗೂ ಅವರ ಬಗ್ಗೆ ಗೊತ್ತಿರಬಹುದು. ಈಗ ನಮ್ಮ ಆಸೆ ಏನೆಂದರೆ, ನೀವು ನಮ್ಮನ್ನು ಕಬೀರನೊಂದಿಗೆ ಭೇಟಿ ಮಾಡಿಸಬೇಕು. ನಾವು ಕೇಳಿದ ಪ್ರಕಾರ ಅವರೊಬ್ಬರೇ ನಮಗೆ ಬಂದಿರುವ ಈ ಉರಿಯ ರೋಗವನ್ನು ನಿವಾರಿಸಬಲ್ಲರು.